Hi friends, welcome back to my channel Sahana for you. ನನ್ನ ಹೆಸರು ತ್ರಿವೇಣಿ ಅಂತ. ಸೊ ನಿಮಗೆಲ್ಲ ಗೊತ್ತಿರೋದೆ. ಸೊ ನಾನು ನಮ್ಮ ಅಜ್ಜಿದು ಸುಮಾರು ಒಂದು ಮೂವತ್ತು ವರ್ಷ ಹಳೆಯ ಸೀರೆ ಅಂತಲೇ ಹೇಳ್ಬೋದು. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಹಳೆ ಸೀರೆ ನಾನೀಗ ಉಟ್ಟಿರುವಂಥದ್ದು. ಸೊ ಈ ಒಂದು ಹಳೆ ಸೀರೆಗೆ ಒಂದು ಮೇಕಪ್ ಲುಕ್ಕನ್ನು ಮಾಡಿ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಒಂದು ಸಿಂಪಲಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫಸ್ಟು ಮೇಕಪ್ ಲುಕ್ಕನ್ನು ಕ್ರಿಯೇಟ್ ಮಾಡಿ ಆಮೇಲೆ ಸ್ಯಾರಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಲೈಟ್ಸ್ ಹೋಗಿತ್ತು. ಸೊ ಆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಮೊದಲನೇ ಈ ರೀತಿ ಸ್ಯಾರಿನ ಉಟ್ಕೊಂಡು ನಿಂತಿದ್ದೀನಿ. ಸ್ಯಾರಿ ಎಲ್ಲ ಹೇಗಿದೆ ಅಂತ ಫುಲ್ ಲುಕ್ಕನ್ನು ಕೂಡ ಆಮೇಲೆ ತೋರಿಸ್ತೀನಿ. ಫಸ್ಟು ಸಿಂಪಲಾಗಿ ಒಂದು ಮೇಕಪ್ ಲುಕ್ ಮಾಡ್ಕೊಂಬರೋಣ ಬನ್ನಿ.
ಓಕೆ ಫ್ರೆಂಡ್ಸ್, ನಾನು ಮಿರರ್ ಮುಂದೆ ಕೂತಿದ್ದೀನಿ. <laughs> ಮಿರರ್ ನನಗೆ ಈ ಸೈಡಲ್ಲಿದೆ, ಕ್ಯಾಮ್ರಾನ ಈ ಕಡೆ ಪ್ಲೇಸ್ ಮಾಡ್ಕೊಂಡಿದ್ದೀನಿ. I think ಈ ಕಡೆ ತಿರ್ಕೊಂಡೇ ವಿಡಿಯೋ ಮಾಡೋದು ಒಳ್ಳೇದು ಅನಿಸುತ್ತೆ ನನಗೆ. ಈ ಕಡೆ ಡೈರೆಕ್ಷನಲ್ಲಿ ಸದ್ಯಕ್ಕೆ ಇವತ್ತಿನ <laughs> ಸಿಚುವೇಷನಲ್ಲಿ ಆ ಕಡೆ ಕ್ಯಾಮ್ರಾನ ಪ್ಲೇಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಿಮಗೆ ಹೀಗೇ ಟರ್ನ್ ಮಾಡಿಕೊಂಡು ತೋರಿಸ್ತೀನಿ. ನನ್ನ ಮಿರರಲ್ಲಿ ಇಲ್ಲಿ ನೋಡ್ಕೊತಾ ಇರ್ತೀನಿ ಅದು ಯಾವ ರೀತಿ ಬಂದಿದೆ ಅಂತ. ಓಕೆ, ಇವಾಗ ಮೇಕಪ್ಪನ್ನು ಮಾಡ್ಕೊತೀನಿ ಸ್ವಲ್ಪ ಲೈಟಾಗಿ. ಮೊದಲಿಗೆ ನಾನು ನೋಡಿ ಸೆಟಾಫಿಲ್ ಅವ್ರದ್ದು ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಕೊತಾ ಇದ್ದೀನಿ. ಸೊ ಯೂಸ್ ಮಾಡೋಣ. ತುಂಬ ಜನ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ರು, ಮತ್ತು ನನ್ನ ಕಸಿನ್ ಕೂಡ ಸಜೆಸ್ಟ್ ಮಾಡಿದ್ಲು ಚೆನ್ನಾಗಿದೆ ಯೂಸ್ ಮಾಡ್ಬೋದು ಅಂತ. ಸೊ ಹಾಗಾಗಿ ತೊಗೊಂಬಂದಿದ್ದೀನಿ. ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮುಖ ಎಲ್ಲ ಸ್ವಲ್ಪ ನಂದು ಡ್ರೈ ಆಗಿರೋದ್ರಿಂದ ಯೂಸ್ ಮಾಡಲೇಬೇಕು ನಾನು. ಈ ಕಡೆ ಸೈಡ್ ಮಿರರ್ ಇದೆ, ಸೊ ಇಲ್ಲ ಕ್ಯಾಮ್ರಾ ಮಿರರ್ ನೋಡ್ಕೊಂಡು ಮಾಡ್ಕೊಬೇಕಷ್ಟೆ ನಾನು. ಈ ಸೈಡ್ ಇದೆ. ಸೊ ಸ್ಕಿನ್ನೆಲ್ಲ ಇತ್ತೀಚೆಗೆ ನಾನು ಸಿಕ್ಕಾಪಟ್ಟೆ ಡ್ರೈ ಅಂತ ಅನ್ನಿಸ್ತಿತ್ತು. ಬೇರೆ ಬೇರೆ ಮಾಯ್ಶ್ಚರೈಸರ್ ಕ್ರೀಮನ್ನು ಯೂಸ್ ಮಾಡಿದೆ, ಆ ಡ್ರೈನೆಸ್ ಏನು ಅಷ್ಟೊಂದು ಕಮ್ಮಿ ಆಗಲಿಲ್ಲ ಅಂತ ಫೀಲ್ ಆಯಿತು ನನಗೆ. ಸೊ ಹಾಗಾಗಿ ಸೆಟಾಫಿಲ್ ಅವ್ರದ್ದು ಮಾಯ್ಶ್ಚರೈಸರ್ ಕ್ರೀಮನ್ನು ತೆಗೆದುಕೊಂಡು ಬಂದಿದ್ದೀನಿ. ಇನ್ನು ಒಂದು ವೀಕ್ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೆ ರಿಸಲ್ಟ್ ಯಾವ ರೀತಿ ಇದೆ ಅಂತ. ಫಸ್ಟ್ ಡೇ ಮೊದಲನೇ ದಿನ ಯೂಸ್ ಮಾಡಿದ್ರೆ ಮಾಡೋದಕ್ಕೆ ಪರವಾಗಿಲ್ಲ, ನೀವು ನೋಡ್ತಿರ್ಬೋದು ಹೇಗೆ ಅನ್ನಿಸ್ತಾ ಇದೆ ಅಂತ. ಸ್ಮೂತ್ ಅನಿಸುತ್ತೆ, ಏನು ಅಷ್ಟೊಂದು ಕ್ರೀಮ್ ಎಲ್ಲ ಸ್ಮೆಲ್ಲು ಆ ಥರದ್ದೆಲ್ಲ ಏನಿಲ್ಲ, ಲೈಟ್ ಅನಿಸುತ್ತೆ, ಚೆನ್ನಾಗಿ ಅನ್ನಿಸ್ತಿದೆ. ಮತ್ತು ಇದು ಕ್ರೀಮು ಡ್ರೈ ಟು ನಾರ್ಮಲ್ ಅಂತ ಇದೆ, ಸೆನ್ಸಿಟಿವ್ ಸ್ಕಿನ್ ಅಂದ್ಬಿಟ್ಟು ಇದೆ.
ನೀವು ಬೇಕಾದರೆ ಯಾರಾದ್ರು ಅವಶ್ಯಕತೆ ಇರೋರು ಯೂಸ್ ಮಾಡ್ಬೋದು. ನಾನು ಪ್ರೈಮರು ಅದನ್ನೇನು ಯೂಸ್ ಮಾಡ್ತಾ ಇಲ್ಲ. ನಾನು ಮುಂಚೆ ಯೂಸ್ ಮಾಡ್ತಿದ್ದೆ ಲ್ಯಾಕ್ಮಿದು, ಅದನ್ನು ಹಾಕ್ಕೊಂಡು ತದನಂತರ ಮೇಕಪ್ ಮಾಡಿಕೊಂಡ್ರೆ ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ಕೂರ್ತಿತ್ತು, ಫೇಸ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಿತ್ತು. ಸೊ ಅದು ಔಟ್ಡೇಟೆಡ್ ಆಗಿದೆ, ಹಾಗಾಗಿ ಅದನ್ನು ತೆಗೆದು ಎಸೆದ್ಬಿಟ್ಟಿದ್ದೀನಿ. ಬೇರೆ ಯಾವುದಾದ್ರು ತೆಗೆದುಕೊಳ್ಬೇಕು ಅಥವಾ ಮತ್ತೆ ಲ್ಯಾಕ್ಮಿದು ತೆಗೆದುಕೊಳ್ಬೇಕು. ಸೊ ನಿಮಗೇನಾದರೂ ಯಾವುದು ಪ್ರೈಮರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಕೂಡ. ನೆಕ್ಸ್ಟು ನಾನು ಲ್ಯಾಕ್ಮಿ ಅವ್ರದ್ದು ಸಿ ಸಿ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಇದೇ ನಾನು ಯೂಸ್ ಮಾಡೋದು. ಇದನ್ನು ನಾನು ಫುಲ್ ಅದನ್ನೇ ಹಾಕೊಳಲ್ಲ, ಲೈಟಾಗಿ ಹಾಕೋತೀನಿ. ಸೊ ಲೈಟಾಗಿ ನೋಡಿ ಒಂದಿಷ್ಟು ಒಂದು ಸ್ವಲ್ಪ ಹಾಕೋತೀನಿ ಅಷ್ಟೆ. ಇದು ಆಲ್ರೆಡಿ ಹಾಕಿ ಹಾಕಿ ಖಾಲಿ ಆಗೋಕ್ಕೆ ಬಂದಿದೆ, ಚಿಕ್ಕದು ಸ್ವಲ್ಪ ತೊಗೊಂಡಿದ್ದೀನಿ ಸಿ ಸಿ ಕ್ರೀಮು. ಇದಕ್ಕೆ ನಾನು ಎಲ್ಲರ ನೆಚ್ಚಿನ ಫೇರ್ ಆ್ಯಂಡ್ ಲವ್ಲಿ. ಸೊ ನಾನು ರೆಗ್ಯುಲರ್ ಬೇಸಿಸ್ ಇದನ್ನೇ ಯೂಸ್ ಮಾಡೋದು, ಆಯುರ್ವೇದಿಕ್ ಫೇರ್ ಆ್ಯಂಡ್ ಲವ್ಲಿನೇ. ಇದು ನನಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಆಯಿತಾ. ಸೊ ಹಾಗಾಗಿ ನಾನು ಅದೇ ಯೂಸ್ ಮಾಡೋದು. ಇದನ್ನೊಂದು ಸ್ವಲ್ಪ ತಗೊಂಡು ಇವಾಗ ಈ ಎರಡನ್ನು ಸೇರಿಸಿ ಈ ಎರಡನ್ನು ಸೇರಿಸಿ ಮಿಕ್ಸಪ್ ಮಾಡ್ಕೊತೀನಿ ಈ ರೀತಿ ನಾನು. ಸೊ ಮಿಕ್ಸಪ್ ಮಾಡಿ ಇವಾಗ ಅಪ್ಲೈ ಮಾಡ್ತೀನಿ. ನಾನಿಲ್ಲಿ ಮಿರರ್ ನೋಡ್ಕೊತಾ ಇದ್ದೀನಿ. ಕೈಯಲ್ಲೇ ಇದು ಮಾಡ್ತಾ ಇದ್ದೀನಿ. ಬ್ಲೆಂಡರ್ ಕೂಡ ಇದೆ, ಅದನ್ನು ಯೂಸ್ ಮಾಡಿ ಕೂಡ ಮಾಡ್ಕೊಬೋದು. ಬ್ಲೆಂಡರಲ್ಲಾದರೆ ನೀಟಾಗಿ ಅಡ್ಜಸ್ಟ್ ಆಗುತ್ತೆ. ಹ್ಯಾಂಡ್ಸೆಲ್ಲ ನೋಡಿ ನೀಟಾಗಿ ಮಾಡ್ಕೊಬೇಕು, ಇಲ್ಲಾಂದರೆ ಅದು ನಿಮಗೆ ನೀಟಾಗಿ ಕೂರಲ್ಲ. ಓಕೆ, ಸ್ವಲ್ಪ ಚೇಂಜಸ್ ಆಯ್ತಲ್ವ, ಈ ರೀತಿ ಸೆಟ್ ಆಯಿತು. ಇವಾಗ ನಾನು ಡೈಸ್ಲರ್ದು ಮಸ್ಕರನ ಒಂದು ಸ್ವಲ್ಪ ಇದು ಮಾಡ್ಕೊತಾ ಇದ್ದೀನಿ. ಇದರಲ್ಲೇನಿಲ್ಲ, ಬಟ್ ಹಾಗೇ ಇದು ಮಾಡ್ಕೊತೀನಿ, ಅದು ನೀಟಾಗೆಲ್ಲ ಕೂರೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಏನೇ ಹೇಳಿ ವಿಡಿಯೋ ಮಾಡೋದು, ಶೂಟ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸನೇ. ನಾನೊಂದು ಫೈವ್ ಇಯರ್ಸ್ ಬ್ಯಾಕ್ ಒಂದು ಮೇಕಪ್ ಲುಕ್ ಕ್ರಿಯೇಟ್ ಮಾಡಿದ್ದೆ, ಅದೂ ಸೂಪರಾಗಿದೆ ವಿಡಿಯೋ. ನೆಕ್ಸ್ಟು ಕಾಜಲನ್ನು ಅಪ್ಲೈ ಮಾಡಬೇಕು. ಮ್ಯಾಬಿಲಾನ್ ಕಾಜಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಓ, ಇದು ಹಿಂಗೆ ಕಿತ್ಕೊಂಡು ಬಂತು.
ಅಲ್ಲೇ ರೆನೆ ಅವ್ರದ್ದು ಅಷ್ಟೇ, ಲಿಪ್ ಲೈನರು ಮತ್ತು ಕಾಜಲ್ಸು ಸಕ್ಕತ್ತಾಗಿರುತ್ತೆ ರೆನೆ ಅವ್ರದ್ದು. ನನ್ನ ಹತ್ರ ಮುಂಚೆ ಇತ್ತು, ಕಳೆದೋಗ್ಬಿಡ್ತು ನೋಡಿ. ಇದು ಯೆಲ್ಲೋ ಕಲರ್ ಇದೆ ಪೆನ್ಸಿಲ್. ಈ ಕಡೆ ನೋಡಿ ಹಚ್ಕೊತೀನಿ ಆಯಿತಾ. ಯೂಶ್ವಲಿ ರೆಡಿ ಆಗುವಾಗೆಲ್ಲ ನಿಂತ್ಕೊಂಡೇ ರೆಡಿ ಆಗಿಬಿಟ್ಟಿರ್ತೀವಲ್ಲ, ಇವಾಗ ನಾನೆಲ್ಲ ಜಾಸ್ತಿ ಮೇಕಪ್ ಮಾಡೋಕ್ಕೋಗಲ್ಲ, ಫಸ್ಟೇ ಹೇಳಿದ್ದೀನಿ. ಸಿಂಪಲ್ ಅಂದರೆ ವೆರಿ ಸಿಂಪಲ್. ಕಣ್ಣಲ್ಲೆಲ್ಲ ನೀರು ಬಂದುಬಿಡ್ತು ಹಾಕೊಳ್ಳೋ ಹೊತ್ತಿಗೆ. ಪರವಾಗಿಲ್ಲ, ಚೆನ್ನಾಗಿದೆ. ಟೂ ಹಂಡ್ರೆಡ್ ಇದೆ, ಒನ್ ನೈಂಟಿ ನೈನ್ ರುಪೀಸ್ ಮ್ಯಾಬಿಲನ್ ಅವ್ರದ್ದು. ಕಣ್ಣಲ್ಲೆಲ್ಲ ಸ್ವಲ್ಪ ನೀರು ಬರ್ತಾ ಇದೆ, ಅದು ಸೆಟ್ ಆಗಲಿ. ಫೇಸ್ಗೆಲ್ಲ ಓಕೆ ಆಯಿತು. ಕಾಂಪ್ಯಾಕ್ಟ್ ಪೌಡರು ಆ ಥರದ್ದು ಏನೂ ಆಗ್ತಾಯಿಲ್ಲ, ತುಂಬ ಕಮ್ಮಿ ಐಟಮ್ಸು ಇದ್ದೀನಿ. ಲಿಪ್ಸ್ಟಿಕ್ ಯಾವುದು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಫೇಸಸ್ ಕೆನಡಾದವ್ರದ್ದು ತ್ರಿವೈರ್ ಪಿಂಕ್ ಟೂ ಅಂತ ಇದೆ ಇದರ ಶೇಡ್ ನಂಬರು ನಾನು ಹಾಕ್ತಾ ಇರೋದು. ಸೊ ಈ ಥರ ಲಿಪ್ ಬಾಂಬ್ ಅಂತಿರೋ ಏನಂತಿರೋ ನೀವು ನೋಡಿ, ಲಿಪ್ ಕಲರ್. ನನಗೆ ಗೊತ್ತೇ ಆಗ್ತಾ ಇಲ್ಲ ಅದು ಹೇಗೆ ಕೂರ್ತಾ ಇದೆ ಮೇಕಪ್ಪು ಅಂತ. I feel like ಮಿರರಿಂದ ಸ್ವಲ್ಪ ದೂರ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ. ಇದನ್ನು ನಾನು ಬೆಂಗಳೂರಿಗೆ ಹೋದಾಗ ಯಾವಾಗಲೂ ತೊಗೊಂಬಂದಿದ್ದೆ ಅನಿಸುತ್ತೆ. Thousand rupees nine hundred something ಏನೋ ಇದೆ, ಸ್ವಲ್ಪ ಕಾಸ್ಟ್ಲಿನೇ ಇದು. ಆಲ್ ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂದಿದೆ. ಓಕೆ ಅನಿಸುತ್ತೆ, ಒಂದ್ಸಲ ಹತ್ರ ಹೋಗಿ ಚೆಕ್ ಮಾಡ್ಕೊಂಬಂದ್ಬಿಡ್ತೀನಿ. ಓಕೆ, ಇವಾಗ ನೀಟಾಗಿ ಸೆಟ್ ಆಯಿತು. ಸ್ವಲ್ಪ ಇವಾಗ ಏರೆಲ್ಲ ಸೆಟ್ ಮಾಡ್ಕೊಳ್ಳೋಣ ಆಯಿತಾ. ಸ್ವಲ್ಪ ಸೆಟ್ ಮಾಡ್ಕೊಂಡಾಯಿತು. ಕೈಗೆಲ್ಲ ಸ್ವಲ್ಪ ಲೋಷನ್ ಹಚ್ಕೊಳ್ಳೋಣ, ಬಾಡಿ ಲೋಷನ್ ಖಾಲಿ ಆಗಿಬಿಟ್ಟಿದೆ. ಸೊ ಈ ಸೀರೆ ಅಂತೂ ಒಂದು ನಾಲ್ಕೈದು ಫಂಕ್ಷನ್ಗೆಲ್ಲ ಉಟ್ಟಿದ್ದೀನಿ. ತುಂಬ ಜನ ಬಂದು ಕೇಳ್ತಾರೆ, ಸ್ಯಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದು, ತುಂಬ ಹಳೇದು ಅನಿಸುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ತುಂಬ ಚೆನ್ನಾಗಿದೆ ಅಂತೆಲ್ಲ ಕೇಳ್ತಿರ್ತಾರೆ. ನನಗೆ ತುಂಬ ಇಷ್ಟ ಈ ಸೀರೆ. ನಮ್ಮ ಅಜ್ಜಿ ಹತ್ರ ಅವ್ರು ಇದ್ದಾಗಲೇ ಕೇಳಿ ನನಗೆ ಈ ಸೀರೆ ಬೇಕೇ ಬೇಕು ಅಂದ್ಬಿಟ್ಟು ನಾನು ತೆಗೆದುಕೊಂಡಿದ್ದು. ಗ್ರೀನು ಬಾರ್ಡ್ರ್ ಇದೆ, ಮೆಂತ್ಯ ಕಲರು, ಪ್ಯೂರ್ ಮೆಂತ್ಯ ಕಲರು ಸ್ಯಾರಿ ಇರ್ತಕ್ಕಂಥದ್ದು. ಒಂಥರ ಶೈನಿ ಶೈನಿ ಕೂಡ ಇದೆ, ಸಖತ್ತಾಗಿದೆ ಮಾತ್ರ. ಸ್ವಲ್ಪ I shadows ಹಾಕೋತೀನಿ. ಹೆಣ್ಮಕ್ಳಿಗೆ ಅಲಂಕಾರ ಆಗೋದು ಅಂತ ಅಂದರೆ ಖುಷಿನೇ ಅಲ್ವಾ. ಇದಕ್ಕೆ I think ತುಂಬ ವರ್ಷ ಆಯಿತು ತೆಗೆದುಕೊಂಡು, ಚೇಂಜ್ ಮಾಡಬೇಕು ಫೇಸಸ್ ಕೆನಡಾದವ್ರದ್ದೇ I think. ನೋಡಿ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಗೋಲ್ಡ್ ಶೇಡಿಶ್ ಇದೆ, ಸೊ ಅದನ್ನೇ ಹಾಕೊತಾ ಇದ್ದೀನಿ.
ಹೀಗೊಂದು ಲುಕ್ಕು ಕ್ರಿಯೇಟ್ ಆಯಿತು ಸ್ನೇಹಿತರೆ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅಂತ ಅಂದರೆ ಓಲೆ ಮತ್ತು ಒಂದು ಮಂಗಳಸೂತ್ರನ ಇವಾಗ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಫೈನಲಿ ನನ್ನ ಕಂಪ್ಲೀಟ್ ಲುಕ್ಕು ರೆಡಿ ಆಯಿತು. ಮಂಗಳಸೂತ್ರ ಎಲ್ಲ ಹಾಕ್ಕೊಂಡ್ಮೇಲೆ ಈ ರೀತಿ ಕಾಣ್ತಾ ಇದ್ದೀನಿ. ಸೀರೆ ಎಲ್ಲ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಅಪ್ಪಾಜಿಯವರ ತಾಯಿ, ನನ್ನ ಅಜ್ಜಿ ಸೀರೆ, ನಮ್ಮ ಅಪ್ಪಾಜಿಯವರ ತಾಯಿ, ಮದರ್, ಗ್ರ್ಯಾಂಡ್ ಮದರ್ ಸ್ಯಾರಿ ಉಟ್ಕೊಳ್ಳೋದು ಅಂದ್ರೇ ಒಂದು ಖುಷಿ. ಸೊ ಸಿಂಪಲಾಗಿ ಈ ರೀತಿ ನೆಕ್ ಡಿಸೈನನ್ನು ಇಟ್ಟಿಸ್ಬಿಟ್ಟು ಒಂದು ಬ್ಲೌಸನ್ನು ನಾನು ಎಕ್ಸ್ಟ್ರಾ ಹೊಲಿಸ್ಕೊಂಡಿರೋಂಥದ್ದು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ತುಂಬಾ ಅದರಲ್ಲೂ ಸಿಂಗಲ್ ಪಿನ್ ಮಾಡಿ ಉಟ್ರು ಅಂತೂ ಈ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ಯಾವ ರೀತಿ ಕಾಣ್ತಿದೆ ಅಂದ್ಬಿಟ್ಟು. ಕಂಪ್ಲೀಟ್ ಲುಕ್ಕು ಕವರ್ ಆಗುತ್ತಾ ನೋಡ್ತಾ ಇದ್ದೀನಿ. ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಕಂಪ್ಲೀಟ್ ಲುಕ್ಕನ್ನು ತೋರ್ಸೋಕ್ಕೆ ಯಾವ ಪ್ಲೇಸಲ್ಲಿ ನಿಂತು ತೋರಿಸ್ಬೇಕು ಅಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ. ಮೆಂತ್ಯ ಕಲರ್ ಇರ್ತಕ್ಕಂತಹ ಸೀರೆ ಶೈನಿಯಾಗಿದೆ. ಈ ಸೀರೆ ಉಟ್ರೆ ಹೇಗೆ ಅನಿಸುತ್ತೆ ಸ್ನೇಹಿತರೆ ಅಂತಂದರೆ ಫುಲ್ ಸ್ಮೂತ್ ಫೀಲಿಂಗ್ ಕೊಡುತ್ತೆ. ನೋಡ್ತಿರ್ಬೋದು, ನರಿಗೆ ಏನು ಜಾಸ್ತಿ ಬಂದಿಲ್ಲ, ಐದರಿಂದ ಆರು ಬಂದಿದೆ ಅಷ್ಟೇ ಕೆಳಗಡೆ ನೆರಿಗೆ. ಇದು ಪಿನ್ ಮಾಡಿ ಉಡೋದಕ್ಕಿಂತ ಈ ಸೀರೆಯನ್ನು ಸಿಂಗಲ್ ಪಿನ್ ಮಾಡಿಬಿಟ್ರೇ ಸರಿ. ಇವಾಗೆಲ್ಲ ಬೇಸಿಗೆ ಕಾಲ ಅಲ್ವಾ, ಬೇಸಿಗೆ ಕಾಲದಲ್ಲಿಯೂ ಸಹ ಸಾಕಷ್ಟು ಫಂಕ್ಷನ್ ಇರ್ತವೆ. ಅಂಥ ಫಂಕ್ಷನ್ಗಳಿಗೂ ಸಹ ಇದನ್ನು ನಾವು ಆರಾಮ್ಸೆ ಹಾಕ್ಕೊಂಡು ಹೋಗ್ಬೋದು. ಈಗಿನ ಕಾಲದ ಸಿಲ್ಕ್ ಸ್ಯಾರಿಗಳಿಗೂ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದಿನ ಕಾಲದ ಸೀರೆ ಉಟ್ಟಾಗ ಆಗುವಂತಹ ಫೀಲು ಅಂತಂದರೆ ಈ ಹಳೇ ಕಾಲದ ಸೀರೆಗಳು ಪ್ಯೂರ್ ಸಿಲ್ಕು ಮತ್ತು ಉಟ್ಟಾಗ ತುಂಬಾ ಸ್ಮೂತ್ ಫೀಲಿಂಗ್ ಕೊಡುತ್ತೆ ನಮಗೆ. ಲೈಟ್ ಅನಿಸುತ್ತೆ ಮತ್ತು ಕೂಲ್ ಅನಿಸುತ್ತೆ. ಜಾಸ್ತಿ ಎಲ್ಲ ಒಂಥರ ಸ್ಪೆಕ್ಟ್ ಆಗೋದು, ಸೆಕೆ ಅನ್ಸೋದು, ಆ ಥರ ಎಲ್ಲ ಫೀಲ್ ಆಗಲ್ಲ. ನಿಮ್ಮಲ್ಲೂ ಸಹ ಅಜ್ಜಿ ಅಥವಾ ಅಮ್ಮಂದಿರದು ಹಳೆ ಸೀರೆಗಳು ಇದೆಯಾ ಅಂದ್ಬಿಟ್ಟು ತಿಳಿಸಿ ಕಮೆಂಟಲ್ಲಿ. ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು, ಏನು ಅಂತ ಅಂದರೆ ಈ ಒಂದು ಹಳೆಯ ಕಾಲದ ಸಿಲ್ಕ್ ಸೀರೆನ ಉಟ್ಬಿಟ್ಟು ಒಂದು ಮೇಕಪ್ ಲುಕ್ಕನ್ನು ಕ್ರಿಯೇಟ್ ಮಾಡಿಬಿಟ್ಟು ತೋರಿಸ್ಬೇಕು ನಿಮಗೆಲ್ಲ ಅಂದ್ಬಿಟ್ಟು. ಸೊ ಫೈನಲಿ ಇವತ್ತು ತೋರಿಸ್ತಾ ಇದ್ದೀನಿ. ಹೇಗಿದೆ ಲುಕ್ ಅಂದ್ಬಿಟ್ಟು ನೀವು ಕಮೆಂಟ್ ಸೆಕ್ಷನ್ ಮೂಲಕ ಕೂಡ ತಿಳಿಸ್ಬೋದು. ಈ ಒಂದು ಚಾನಲ್ನಲ್ಲಿ ಸ್ನೇಹಿತರೆ ಆವಾಗವಾಗ ಕೆಲವೊಂದಿಷ್ಟು Daily vlogs ಇರ್ಬೋದು, ಕೆಲವೊಂದು ವಿಡಿಯೋಗಳನ್ನು ಹಾಕುವಂಥ ಪ್ರಯತ್ನವನ್ನು, ಹಳ್ಳಿ ವ್ಲಾಗ್ಸ್ ಇರ್ಬೋದು, ಅಥವಾ ಯೂಸ್ಫುಲ್ ಯಾವ್ದಾದ್ರು ಇನ್ಫಾರ್ಮೇಟಿವ್ ವಿಡಿಯೋಸ್ ಇರ್ಬೋದು, ಅಥವಾ ಕುಕ್ಕಿಂಗ್ ವಿಡಿಯೋಸು ಇರ್ಬೋದು, ಆ ಥರದ್ದೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು, ನನ್ನ ಸಿಂಪಲ್ ಮೇಕಪ್ ಲುಕ್ ಹೇಗೆ ಅನ್ನಿಸ್ತು, ಹೇಗೆ ಕಾಣ್ತಿದ್ದೀನಿ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ನಿಮಗೂ ಏನಾದರೂ ಮೆಮೊರೀಸ್ ಇದೆಯಾ? ಅಮ್ಮನ ಸೀರೆ ಇರ್ಬೋದು ಅಥವಾ ಅಜ್ಜಿ ಸೀರೆ ಇರ್ಬೋದು, ಈ ಹಳೇ ಕಾಲದ ಸಿಲ್ಕ್ ಸ್ಯಾರಿಗಳನ್ನು ಉಟ್ಟಾಗ ಹೇಗೆ ಅನುಭವ ಆಗುತ್ತೆ, ಅದೊಂದು ಫೀಲ್ ಕೊಡುತ್ತೆ ಅಲ್ವಾ? ಅಷ್ಟು ವರ್ಷದಿಂದ ಒಂದು ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಕೊಂಡ್ಬಂದಿರ್ತೀವಲ್ಲ. ನಾನಂತೂ ಈ ಸೀರೆನ ಸುಮಾರು ಒಂದು ಮೂರು ನಾಲ್ಕು ಫಂಕ್ಷನ್ಗೆ ಹಾಕೊಂಡು ಹೋಗ್ ಹೋಗಿದ್ದೀನಿ. ಊಟ ತಿಂಡಿ ಮಾಡುವಾಗಲೂ ಅಷ್ಟೇ ತುಂಬ ಹುಷಾರಾಗಿ ಏನು ಗಲೀಜಾಗದೇ ಇರೋ ರೀತಿಯಲ್ಲಿ ಜಾಸ್ತಿ ಕಾಪಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅಜ್ಜಿಯಿಂದ ಅಜ್ಜಿ ಇರುವಾಗಲೇ ನಾನು ಈ ಒಂದು ಸೀರೆಯನ್ನು ಅಜ್ಜಿ ಹತ್ರ ಕೇಳಿ ಇಸ್ಕೊಂಡಿದ್ದೆ. ಪಾಪ ಒಂದ್ಸಲ ಕೇಳಿದ ತಕ್ಷಣವೇ ಕೊಟ್ಬಿಟ್ರು. ನಮ್ಮ ಅಜ್ಜಿಗೊಂದು ತುಂಬ ಜನ ಮೊಮ್ಮಕ್ಕಳಿದ್ದಾರೆ, ಅದರಲ್ಲಿ ನಾನು ಈ ಒಂದು ಸೀರೆನ ಕೇಳಿದ ತಕ್ಷಣವೇ ಕೊಟ್ಟರು. ನನಗೆ ತುಂಬಾ ಖುಷಿ, ನನ್ನ ಅಜ್ಜಿದು ಅಂದ್ಬಿಟ್ಟು ನಾನು ಅಷ್ಟೇ ನೀಟಾಗಿ ಇಟ್ಕೊಂಡಿದ್ದೀನಿ ಕೂಡ ಹೌದು. ಸೊ ಅಮ್ಮನ ಹತ್ರ ಒಂದು ಬ್ಲ್ಯಾಕ್ ಸ್ಯಾರಿ ಇಸ್ಕೊಂಡಿದ್ದೀನಿ, ಅದು ಅಪೂರ್ವ ಸಿಲ್ಕ್ ಅಂತಾರಲ್ಲ ಆ ಥರದ್ದು. ಅದು ಅದನ್ನು ಇನ್ನೊಂದು ದಿನ ಯಾವತ್ತಾರು ಉಟ್ಬಿಟ್ಟು ಅದನ್ನೇ ಒಂದು ಬೇರೆ ಸಪ್ರೇಟ್ ವ್ಲಾಗ್ ಮಾಡಿಬಿಟ್ಟು ಹಾಕ್ತೀನಿ. ನಾನು ಅದು ಒಂದು ಸಲ ಉಟ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಕೂಡ ಹಾಕಿದ್ದೀನಿ, ನೀವು ಅಲ್ಲಿ ಕೂಡ ಅದು ಫೋಟೋಸ್ ಇದೆ, ಬೇಕಂದರೆ ನೋಡ್ಬೋದು, ಆಲ್ರೆಡಿ ಪೋಸ್ಟ್ ಆಗಿದೆ. ನಾನು ಇನ್ನೊಂದು ಸಲ ಅದು ಲುಕ್ಕನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೀರೆ ಹೆಣ್ಮಕ್ಳಿಗೆ ಯಾವಾಗಲೂ ಚೆನ್ನಾಗಿ ಕಾಣುವಂಥದ್ದೇ ಲಕ್ಷಣ. ಬಹಳಷ್ಟು ಜನರು ಹೆಣ್ಮಕ್ಳನ್ನು ಒಂದು ಸೀರೆಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ ಮತ್ತು ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಈ ಟೆಂಪಲ್ಸ್ ವಿಡಿಯೋ ಶೂಟಿಂಗೆಲ್ಲ ಹೋಗುವಂಥ ಟೈಮಲ್ಲಿ ಸೀರೆಯನ್ನು ಉಟ್ಕೊಂಡು ಹೋಗಿ ನನಗೆ ಅಲ್ಲಿ ತುಂಬ ಟ್ರಾವೆಲ್ ಮಾಡೋದಿರುತ್ತೆ, ವಿಡಿಯೋಸ್ ಮಾಡೋದೆಲ್ಲ ಇರುತ್ತೆ, ನನಗೆ ತುಂಬ ಲಾಂಗ್ ಜರ್ನಿ ಮಾಡುವಂತಹ ಟೈಮ್ಸ್ ಎಲ್ಲ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನನಗೆ ಸ್ಯಾರಿ ಎಲ್ಲ ಉಟ್ಕೊಂಡೋಗಿ ಕ್ಯಾರಿ ಮಾಡೋದು ಕಷ್ಟ. ಕೆಲವೊಂದು ವಿಡಿಯೋಗಳಲ್ಲಿ ಹತ್ತಿರ ಇರುವಂತಹ ಟೆಂಪಲ್ಗಳಿಗೆ ಉಟ್ಕೊಂಡು ಹೋಗ್ಬಿಟ್ಟು ನಾನು ಟ್ರೈ ಮಾಡಿದ್ದೀನಿ. ಬಟ್ ಅದೇ ಸ್ಯಾರಿ ಎಲ್ಲ ಉಟ್ಕೊಂಡು ಹೋದಾಗ ಈ ಕ್ಯಾಮ್ರಾ ಗ್ಯಾಜೆಟ್ಸ್ ಸ್ವಲ್ಪ ಯೂಸ್ ಮಾಡೋದಕ್ಕೆ ನನಗೆ ಅಷ್ಟೊಂದು ಕಂಫರ್ಟಬಲ್ ಫೀಲ್ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಉಡೋದು. ಬಟ್ ನನಗಂತೂ ಸ್ಯಾರೀಸ್ ಅಂತ ಅಂದರೆ ತುಂಬಾ ಇಷ್ಟ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ Thriveni Vlogs ಅಂತ ಕೂಡ ಇದೆ, ತ್ರಿವೇಣಿ ಅಂಡರ್ಸ್ಕೋರ್ ವ್ಲಾಗ್ಸ್ ಅಂತ ಕೂಡ ಇದೆ. ಸೊ ಅಲ್ಲಿ ಕೂಡ ನೀವು ನೋಡ್ಬೋದು, ಸಾಕಷ್ಟು ಸ್ಯಾರಿ ಪಿಕ್ಸನ್ನು ಸಹ ಪೋಸ್ಟ್ ಮಾಡಿದ್ದೀನಿ ಕೂಡ. ಸೊ ಈ ಸ್ಯಾರಿ ಅಂತೂ ನನಗೆ ತುಂಬಾ ಇಷ್ಟ, ನನ್ನ ಅಜ್ಜಿದು. ಇದು ಕಲರ್ ಕಾಂಬಿನೇಷನ್ ಕೂಡ ನೋಡ್ಬೋದು ನೀವು, ಗ್ರೀನ್, ಡಾರ್ಕ್ ಗ್ರೀನ್ ಬಂದಿರತಕ್ಕಂಥದ್ದು, ಪ್ಯಾರೆಟ್ ಗ್ರೀನ್ ಅಲ್ಲ, ಡಾರ್ಕ್ ಗ್ರೀನ್ ಇದು. ನಿಮಗೆ ವಿಡಿಯೋದಲ್ಲೇ ಏನು ಕಾಣ್ತಿದೆ ಆ್ಯಸ್ it is ಇದೆ ಇದು ಸೀರೆ ನೋಡೋದಕ್ಕೆ ಡೈರೆಕ್ಟಾಗಿ ಕೂಡ. ಮತ್ತು ಇದು ಮೆಂತ್ಯ ಕಲರು, ಶೈನಿ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸುಮಾರು ಇದನ್ನು ನನ್ನ ಅಜ್ಜಿಗೆ ನನ್ನ ಸೋದರತ್ತೆ ಒಬ್ಬರು ಶಾಪಿಂಗ್ ಮಾಡಿಕೊಂಡು ಬಂದಿದ್ದು, ಅಂದರೆ ನಮ್ಮ ತಾತನೇ ಕೊಡಿಸಿದ್ದು ಈ ಸೀರೆನ ನನ್ನ ಅಜ್ಜಿಗೆ. ಅದು ನೆನಪಿದೆ, ನಾನು ಅವಾಗ ತುಂಬಾ ಚಿಕ್ಕೋಳು, ನಾನು ಬೆಂಗಳೂರಲ್ಲಿ ಓದ್ತಿದ್ದಾಗ ಇದನ್ನು ನಮ್ಮ ಸೋದರತ್ತೆ ಮೋಸ್ಟ್ಲಿ ಕೆ ಆರ್ ಮಾರ್ಕೆಟ್ ಇದೆಯಲ್ಲ ಬೆಂಗಳೂರಲ್ಲಿ, ಅಲ್ಲಿ ಯಾವುದೋ ಶಾಪಲ್ಲಿ ಇದನ್ನು ಅವ್ರ ಫ್ರೆಂಡ್ ಜೊತೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ರು. I think ಅವಾಗ ಇದರ ಬೆಲೆ ಎರಡೂವರೆ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರದ ಇನ್ನೂರು ಏನೋ, I think ಮೂರು ಸಾವಿರ ರೇಂಜು ಅಷ್ಟೇ. ಅವಾಗ ಅವರು ಮಾತಾಡಿದ್ದು ನನಗೆ ಸ್ವಲ್ಪ ನೆನಪಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಫಸ್ಟ್ ಡೇ ಈ ಒಂದು ಸೀರೆಯನ್ನು ತೆಗೆದುಕೊಂಡು ಬಾಕ್ಸಲ್ಲಿ ಪ್ಯಾಕಾಗಿ ಬಂದಿತ್ತಲ್ಲ, ಅವಾಗೂ ಸಹ ಈ ಒಂದು ಸ್ಯಾರಿಯನ್ನು ನಾನು ನೋಡಿದ್ದೆ. ಚಿಕ್ಕ ವಯಸ್ಸಿಂದನೇ ಈ ಒಂದು ಸ್ಯಾರಿ ಮೇಲೆ ನಾನು ಕಣ್ಣಾಕಿದ್ದಿಲ್ಲನೇ ಹೇಳ್ಬೋದು. ನನ್ನ ಅಜ್ಜಿ ಸುಮಾರು ಫಂಕ್ಷನಿಗೆ ಉಟ್ಟಿದ್ದಾರೆ ಪಾಪ, ಅವರು ಅಷ್ಟು ಉಟ್ಟಿದ್ರು ಇದೇನು ಸ್ಯಾರಿ ಅಷ್ಟೊಂದು ಗಲೀಜು ಮಾಡ್ಕೊಂಡಿಲ್ಲ. ನೀವು ನೋಡ್ಬೋದು, ತುಂಬ ಹತ್ರದಿಂದ ತೋರಿಸ್ತೀನಿ ಫ್ಯಾಬ್ರಿಕ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ನೋಡಿ. ಚೆನ್ನಾಗೇ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಕೆಲವೊಂದು ಸೀರೆಗಳೆಲ್ಲ ಒಂದೇ ಕಡೆ ಇಟ್ಟಿತ್ತ ಎಲ್ಲ ನಾವುದು ದಾರ ಎಲ್ಲ ಬಿಟ್ಕೊಳುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಏನೂ ಆಗಿಲ್ಲ ಆಯಿತಾ ಈ ಸೀರೆ. ಒಂದು ಕಾಟನ್ ಪಂಚೆಗೇನೋ ಫೋಲ್ಡ್ ಮಾಡಿಬಿಟ್ಟು ಇಡ್ತಾಯಿದ್ರು. ಆಮೇಲೆ ನಮ್ಮನೇಲಿ ನಾನು ಚಿಕ್ಕ ವಯಸ್ಸಿಂದ ಏನು ನೋಡ್ತಿದ್ದೆ ಅಂದರೆ, ವರ್ಷಕ್ಕೊಂದ್ಸಲ ಅದು ಯಾವುದೋ ಬಿಸಿಲು ಅಂತ ಹೇಳ್ತಾರೆ, ಅದು ಯಾವ ಬಿಸಿಲು ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ. ಅದು ಸೀರೆಗಳನ್ನೆಲ್ಲ ಬೀರುವಿಂದ ತೆಗೆದುಬಿಟ್ಟು ಒಂದ್ಸಲ ನೀಟಾಗಿ ಒಣಗಿಸಿ ಇಡ್ತಾಯಿದ್ರು. ಅದೆಲ್ಲ ನಿಮಗೂ ಗೊತ್ತಿರ್ಬೋದು, ಭಾಳಷ್ಟು ಅಮ್ಮಂದಿರು ಆ ಥರ ಮಾಡ್ತಾರೆ. ಬಟ್ ನಾನು ರೆಗ್ಯುಲರಾಗಿ ಏನು ಮಾಡ್ತೀನಿ ಅಂತ ಅಂದರೆ, ಇವಾಗ ಯಾವ್ದಾದ್ರು ಫಂಕ್ಷನ್ಗೆ Silk saree ಉಟ್ಕೊಂಡು ಹೋಯ್ತು ಅಂತ ಅಂದರೆ ಬಂದ ತಕ್ಷಣ ಇಮ್ಮಿಡಿಯೇಟು ನಾನು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಇಡಲ್ಲ, ಅದನ್ನು ಆರಾಕ್ತೀನಿ ಸ್ವಲ್ಪ. ಏನು ನಮ್ಮ ಬಾಡಿದು ಸ್ಪೆಕ್ಟದು ಸ್ಮೆಲ್ಲೆಲ್ಲ ಇರ್ಬೋದು ಇರುತ್ತಲ್ಲ, ಸೊ ಅದೆಲ್ಲ ಸ್ವಲ್ಪ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ಆರಾಕ್ತೀನಿ. ಒನ್ ಡೇ ಬಿಟ್ಟಿರ್ತೀನಿ ನಾನು ಹೊರಗಡೆನೆ, ತದನಂತರ ನೀಟಾಗಿ ನಾನು ಫೋಲ್ಡ್ ಮಾಡ್ತೀನಿ. ನಿಮಗೆ ಈ Silk saree ಮೇಂಟೆನೆನ್ಸ್ ಇದೆಯಲ್ಲ ಒಂದು ಐಡಿಯಾ, ಅದು ನನ್ನ ಕಸಿನ್ ಒಬ್ಬರು ನನಗೆ ಹೇಳಿದರು, ಅದನ್ನು ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಏನು ಅಂತ ಅಂದರೆ, Silk saree ಮಾಮೂಲಿ ಇವಾಗೆಲ್ಲ ಗೊತ್ತಲ್ಲ, ಕೆಳಗಡೆನೇ ಉಡ್ತೀವಿ, ಅಂದರೆ ಸ್ವಲ್ಪ ಭೂಮಿಗೆ ತಾಕಂಗೆ ಇರುತ್ತೆ, ಆ ಕೆಳಗಡೆ ನರ್ಗೆಗಳು ಏನು ಇರುತ್ತೆ. ಸೊ ನಾವು ಸ್ಲಿಪ್ಪರನ್ನು ಯೂಸ್ ಮಾಡ್ದಲೇ ಹಾಗೆ ಉಟ್ಟಂಥ ಸಂದರ್ಭದಲ್ಲೆಲ್ಲ ಸ್ವಲ್ಪ ಅದು ತಾಗಿ ಸ್ವಲ್ಪ ಎಲ್ಲ ಆ ಪಾಲಂತ ಪಾಲು ಹಾಕಿರ್ತಾರೆ ನೋಡಿ ಸೀರೆ ಕೆಳಗಡೆ. ಸೊ ಅಂತಹ ಜಾಗದಲ್ಲಿ ಸ್ವಲ್ಪ ಮಣ್ಣು ಮಣ್ಣು ರೀತಿ ಎಲ್ಲ ಇರುತ್ತೆ ಅಂದ್ಕೊಳ್ಳಿ ಧೂಳು. ಉಟ್ಟು ಆದಮೇಲೆ ಅದನ್ನು ನೀಟಾಗಿ ಮಡಚಿಡೋದಕ್ಕಿಂತ ಮುಂಚೆ ಆ ಪಾಲಲ್ಲಿ ಮತ್ತು ಆ ಸೀರೆ ಅಂಚಿನಲ್ಲಿ ಇರುತ್ತಲ್ಲ ಆ ಮಣ್ಣನ್ನೆಲ್ಲ ಒಂದು ತೆಳು ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಡಸ್ಟನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟಿಟ್ರೆ ಸೀರೆ ಇನ್ನೂ ಹೆಚ್ಚು ದಿನಗಳವರೆಗೆ ಬಾಳಿಕೆ ಬರೋದಕ್ಕೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದೊಂದು ಟಿಪ್ಪನ್ನು ನನ್ನ ಕಸಿನ್ ಒಬ್ಬರು ಹೇಳಿದರು. ನಾನು ಸುಮಾರು ಸೀರೆಗಳಿಗೆ ಆ ರೀತಿ ಟ್ರೈ ಮಾಡಿದ್ದೀನಿ. ಯಾಕಂತ ಅಂದರೆ Silk saree ನಿಮಗೆ ಗೊತ್ತು, ಯೂಸ್ ಮಾಡಿ ತಂದ ತಕ್ಷಣವೇ ಒಗೆಯೋಕ್ಕಾಗಲ್ಲ. ಡ್ರೈ ಕ್ಲೀನ್ಗೆ ತುಂಬ ಗಲೀಜಾದಂತಹ ಟೈಮಲ್ಲಿ ಕೊಡಿ. ಸಣ್ಣ ಪುಟ್ಟ ಏನು ಕಲೆಗಳಾದಂಥ ಸಂದರ್ಭದಲ್ಲಿ ಅಷ್ಟು ಪದೇ ಪದೇ ಕೊಡೋದು ಅಷ್ಟೊಂದು ಚೆನ್ನಾಗಿರಲ್ಲ, ಅಷ್ಟೊಂದು ಫೀಲ್ ಆಗಲ್ಲ. ನಾನು ಇದುವರೆಗೂ ನನ್ನ ಸ್ಯಾರಿಗಳ್ದು ಸ್ಯಾರಿದು ಯಾವುದನ್ನು ಸಹ ಇಲ್ಲಿವರೆಗೂ ನಾನು ಡ್ರೈ ಕ್ಲೀನಿಗೆ ಕೊಟ್ಟೇ ಇಲ್ಲ. ಆದಷ್ಟು ನಾನು ಸ್ವಲ್ಪ ನೀಟಾಗೆ ಅದನ್ನು ಇಟ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಕೆಲವು ಒಂದ್ಸಲ ನನಗೆ ಏನು ಅನ್ಸೋದು ಅಂತ ಅಂದರೆ, ಈ ಸೀರೆಗಳು ಸಿಲ್ಕ್ ಸ್ಯಾರಿಗಳು ಕಾಸ್ಟ್ಲಿ ಸೀರೆಗಳಲ್ವ, ಉಟ್ರೆ ಗಲೀಜಾಗುತ್ತೆ ಅಂತ ನಾನು ಎಷ್ಟೋ ವರ್ಷ ಯೂಸೇ ಮಾಡಿಲ್ಲ. ತುಂಬ ಇದೆ ನನ್ನ ಹತ್ರನೂ ಸಿಲ್ಕ್ ಸ್ಯಾರಿಗಳು, ಯೂಸೇ ಮಾಡ್ತಿರ್ಲಿಲ್ಲ. ಮತ್ತು ಇನ್ನೊಂದು ಏನು ಅಂತಂದರೆ, ಈಗಿನ ಕಾಲದ ಸಿಲ್ಕ್ ಸ್ಯಾರೀಸ್ಗಳಿಗೂ ಹಳೆಯ ಕಾಲದ ಸಿಲ್ಕ್ ಸ್ಯಾರೀಸ್ಗೂ, ಈಗ ಎಕ್ಸಾಂಪಲ್ ನಮ್ಮ ಮಮ್ಮಿ ಸೀರೆ ಇರ್ಬೋದು, ಈ ಥರ ಈ ನಮ್ಮ ಅಜ್ಜಿ ಸೀರೆ ಇರ್ಬೋದು, ಇವೆಲ್ಲ ನನಗೆ ಈಗ ಬರ್ತಾ ಇರೋ ಸ್ಯಾರೀಸ್ಗಿಂತ ಹಿಂದೆ ಬರ್ತಿತ್ತಲ್ಲ ಆ ಒಂದು ಕ್ವಾಲಿಟಿ ಇರ್ಬೋದು, ಆ ಕಲರ್ ಕಾಂಬಿನೇಷನ್ನು, ಆಗ ಬರ್ತಿದ್ದಂಥ ಬಾರ್ಡರ್ ಡಿಸೈನ್ಗಳಿರ್ಬೋದು, ಅದೆಲ್ಲ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಫೀಲ್ ಕೊಡುತ್ತೆ. ಸೊ ನನಗೆ ಅದೇ ಜಾಸ್ತಿ ಇಷ್ಟ ಕಂಪ್ಯಾರಿಟಿವ್ಲಿ ಈಗಿನ ನಮ್ಮ ಟ್ರೆಂಡಲ್ಲಿ ಇರ್ತಕ್ಕಂತಹ ಒಂದು ಸಿಲ್ಕ್ ಸ್ಯಾರೀಸ್ಗೆ ಅಜ್ಜಿ ಕಾಲದ ಸಿಲ್ಕ್ ಸ್ಯಾರೀಸನ್ನು ಕಂಪೇರ್ ಮಾಡಿದ್ರೆ ಅದೇ ಚಂದ ಅಂತಲೇ ಹೇಳ್ಬೋದು. Old is always gold. So ಸಾಧ್ಯವಾದಷ್ಟು ಹೆಣ್ಮಕ್ಳು ಫಂಕ್ಷನ್ ಇದ್ದಂತಹ ಟೈಮಲ್ಲಿ ಸ್ಯಾರಿನ ಉಡಿ, ಅದೇ ಲಕ್ಷಣ ಲೇಡೀಸ್ಗೆ. ಮತ್ತು ನೀವು ನೋಡ್ಬೋದು, ನಾನು ಮುಂಚೆ ಫೈವ್ ಇಯರ್ಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ನಲ್ಲ, ಆವಾಗ ಒಂದು ಬ್ರೇಸ್ಲೆಟ್ ತೋರಿಸಿದ್ದೆ, ಕರಿಮಣಿ ವಿತ್ ಸ್ಮಾಲ್ ಸ್ಮಾಲ್ ಚಿನ್ನದ ಗುಂಡದು ಒಂದೂವರೆ ಗ್ರಾಮ್ಸ್ ಏನೋ ಇತ್ತು, ಮತ್ತು ಕೊಂಡಿ ಒಂದು ಅರ್ಧ ಗ್ರಾಮ್ಸು, ಟೂ ಗ್ರಾಮ್ಸಲ್ಲೇ ಕೈ ಚೈನ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಬಿಟ್ಟು ಇದನ್ನು ಮಾಡಿಸ್ಕೊಂಡಿದ್ದೀನಿ. ಇದು ಒಂದು ನಾಲ್ಕೂವರೆಯಿಂದ ಐದು ಗ್ರಾಮ್ಸ್ ಇದೆ ಅನಿಸುತ್ತೆ ಅಷ್ಟೇ, ಕರಿಮಣಿ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ನಿಮಗೆ ಇವಾಗ ವೆಯ್ಟ್ ವೆಯ್ಟ್ ಹತ್ರದಿಂದ ಕಾಣ್ತಿದೆ ಅನಿಸುತ್ತೆ ನೋಡಿ. ಈ ರೀತಿ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಡೈಲಿ ಯೂಸ್ಗೂ ಯೂಸ್ ಮಾಡ್ತೀನಿ, ಮತ್ತು ಫಂಕ್ಷನ್ ಇದ್ದಂಥ ಟೈಮಲ್ಲೂ ಸಹ ಯೂಸ್ ಮಾಡ್ತೀನಿ. ಜಾಸ್ತಿ ಮಾತಾಡಿಬಿಟ್ಟೆ ಅಂತ ಅನಿಸುತ್ತೆ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.